Hello everyone, welcome to my channel Sarihari Kitchen. ನಾನು ಸೌಂದರ್ಯ. ಇವತ್ತಿನ ವಿಡಿಯೋದಲ್ಲಿ ನಾವು ಪರ್ಫೆಕ್ಟಾಗಿ ಕಜ್ಜಾಯನ ಹೇಗೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು, ಅಷ್ಟು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಈ ಕಜ್ಜಾಯ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ 1 ಕಪ್ಪಷ್ಟು ಅಕ್ಕಿನ ತಗೊಂಡಿದ್ದೀನಿ. ನೋಡಿ, ಈ ಅಳತೆ ಕಪ್ಪಲ್ಲಿ ನಾನು 1 ಕಪ್ಪಷ್ಟು ಸೊಸೈಟಿ ರೈಸು ಅಂದರೆ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದೆರಡು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ರೇಷನ್ ಅಕ್ಕಿ ಆಗಿರೋದ್ರಿಂದ ಗಲೀಜಿರುತ್ತೆ, ಹಾಗಾಗಿ ಒಂದೆರಡರಿಂದ 3 ಸಲ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ನಂತರ ಮುಳುಗೋದಕ್ಕೆ ಎಷ್ಟು ನೀರು ಬೇಕು ನೋಡಿಬಿಟ್ಟು ಸೇರಿಸ್ಕೊಳ್ಬೇಕಾಗುತ್ತೆ. ನೀರನ್ನು ಸೇರಿಸಿದಾದ ನಂತರ ನಾವು ಇದನ್ನು ಒಂದು 48 ಅವರ್ಸ್ ಅಂದರೆ ಒಂದೆರಡು ದಿನ ನೆನೆಸ್ಕೊಳ್ಬೇಕು. ಆ ನೆನೆಸೋ ಟೈಮಲ್ಲಿ ನಾವು ಒಂದೇ ನೀರನ್ನು ಹಾಕಿ ಬಿಟ್ಬಿಟ್ಬಿಡಬಾರ್ದು, ಸ್ಮೆಲ್ ಬಂದುಬಿಡುತ್ತೆ. ಇದನ್ನು ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ಕೂಡ ನೀರನ್ನು ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಇದು ಮೊದಲನೇ ಟಿಪ್ಸ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಒಂದೇ ನೀರಲ್ಲಿ ಬಿಡಬಾರ್ದು, ಸ್ಮೆಲ್ ಬಂದುಬಿಡುತ್ತೆ ಅಕ್ಕಿ. ಹಾಗಾಗಿ ಬೆಳಗ್ಗೆ ಮತ್ತು ಸಂಜೆ ನಾವು ನೀರನ್ನು ಚೇಂಜ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ನೋಡಿ, ಇವಾಗ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ನಾನೀಗ 48 ಅವರ್ಸ್ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತಾ ಇರೋದು. ನಾನು ಪದೇ ಪದೇ ನೀರನ್ನು ಚೇಂಜ್ ಮಾಡಿದ್ದೀನಿ, ಹಾಗಾಗಿ ಅಕ್ಕಿ ತುಂಬಾ ಚೆನ್ನಾಗಿದೆ. ಅಕ್ಕಿ ಕೂಡ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಈ ಅಕ್ಕಿಯಲ್ಲಿರೋವಂಥ ನೀರನ್ನು ಇಳಿಸ್ಕೊಳ್ಬೇಕಾಗುತ್ತೆ. ಮತ್ತೆ ನೀರನ್ನು ಚೇಂಜ್ ಮಾಡಿಬಿಟ್ಟು ಇನ್ನೊಂದು ಸಲ ಹೊಸ ನೀರನ್ನು ಹಾಕಿ ಒಂದು ಸಲ ವಾಶ್ ಮಾಡಿಬಿಟ್ಟು ಅದರಲ್ಲಿರೋವಂಥ ನೀರನ್ನು ಇಳಿಸ್ಕೊಳ್ಬೇಕಾಗುತ್ತೆ. ಕೆಲವೊಂದು ಟ್ರಿಕ್ಸ್ನ ಯೂಸ್ ಮಾಡಿದರೆ ಕಜ್ಜಾಯ ಎಲ್ಲೂ ಕೆಟ್ಟೋಗೋದಿಲ್ಲ, ತುಂಬಾ ಈಸಿಯಾಗಿ ಬರುತ್ತೆ. ಆ ಟಿಪ್ಸ್ಗಳನ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ನೀರನ್ನು ಇಳಿಸಿದಾದ ನಂತರ ಒಂದು ಕಾಟನ್ ಬಟ್ಟೆ ಮೇಲೆ ಈ ರೀತಿಯಾಗಿ ಹರಡ್ಕೊಳ್ಬೇಕಾಗುತ್ತೆ. ಬಿಸಿಲಲ್ಲಿ ಹರಡಬಾರ್ದು. ಫ್ಯಾನ್ ಕೆಳಗಡೆ ಒಂದು 6ರಿಂದ 7 ನಿಮಿಷ ಒಣಗಿಸ್ಕೊಂಡ್ರೆ ಸಾಕು. ತುಂಬ ಗರ್ಗರಿ ಆಗೋ ರೀತಿ ಒಣಗಿಸ್ಕೋಬಾರ್ದು. ಅಕ್ಕಿನಲ್ಲಿ ಅದು ಸ್ವಲ್ಪ ತೇವಾಂಶ ಇರಬೇಕು. ಒಂದು 6ರಿಂದ 7 ನಿಮಿಷ ಫ್ಯಾನ್ ಕೆಳಗಡೆ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ತಳವಾಗಿ ಹರಡ್ಬಿಟ್ಟು ಒಣಗಿಸ್ಕೊಳ್ಬೇಕು. ಅಷ್ಟರಲ್ಲಿ ನಾನಿಲ್ಲಿ ಒಂದು ಬೌಲ್ಗೆ 1 ಸ್ಪೂನಷ್ಟು ಒಣ ಕೊಬ್ಬರಿ ತುರಿ, ಒಂದು 1/4 ಟೀ ಸ್ಪೂನಷ್ಟು ಗಸಗಸೆ, ಹಾಗೆ 1.5 ಟೇಬಲ್ ಸ್ಪೂನಷ್ಟು ಪುಟ್ಟಳ್ಳನ್ನ ಹಾಕೊಳ್ತಾ ಇದ್ದೀನಿ. ಬಿಳಿ ಕಲರ್ ಎಳ್ಳನ್ನು ಹಾಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಳ್ತಾ ಇದ್ದೀನಿ. ಜೊತೆಗೆ ನೀವು ಇದ್ರ ಜೊತೆಗೆ ಒಣಗಿರೋ ಶುಂಠಿ ಪುಡಿ ಕೂಡ ಸೇರಿಸ್ಕೊಳ್ಬೋದು, ಅದು ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಅಷ್ಟರಲ್ಲಿ ಇಲ್ಲಿ ಅಕ್ಕಿ ಕೂಡ ಚೆನ್ನಾಗಿ ಡ್ರೈ ಆಗಿದೆ. ಪೂರ್ತಿಯಾಗಿ ಡ್ರೈ ಆಗಬಾರ್ದು, ಆವಾಗಲೇ ಹೇಳ್ದಂಗೆ ಸ್ವಲ್ಪ ತೇವಾಂಶ ಇರಬೇಕು. ಜಸ್ಟ್ ಒಂದು 6ರಿಂದ 7 ನಿಮಿಷ ಒಣಗಿಸ್ಕೊಂಡ್ರೆ ಸಾಕಾಗಿರುತ್ತೆ. ನೆಕ್ಸ್ಟ್ ಈ ಅಕ್ಕಿನೆಲ್ಲ ನಾವು ರುಬ್ಕೊಳ್ಬೇಕಾಗುತ್ತೆ. ಫಸ್ಟ್ ಟೈಮ್ ಯಾರಾದರೂ ಮಾಡ್ತಾಯಿದ್ರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡೋಕೆ ಹೋಗಬೇಡಿ. ನಾನು ತೋರಿಸ್ತಾ ಇದ್ದ ಇದನ್ನೆಲ್ಲ ಈ ಅಳತೆಲಿ ಮಾಡಿದರೆ ನಿಮಗೆ ಸಾಕಾಗುತ್ತೆ. ಜಾಸ್ತಿ ಅಳತೆಲಿ ಮಾಡಿಬಿಟ್ರೆ ಕೆಟ್ಟೋಗ್ಬಿಟ್ರೆ ಮಾಡಿದ್ದು ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ನೆಕ್ಸ್ಟ್ ಈ ಅಕ್ಕಿನೆಲ್ಲ ರುಬ್ಕೊಳ್ಬೇಕಾಗುತ್ತೆ. ಎಷ್ಟು ನುಣ್ಣಗೆ ರುಬ್ಬೋದಕ್ಕಾಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು ನಾವು. ನಮಗೆ ಕಜ್ಜಾಯ ರವೆ ರವೆ ಥರ ರಫ್ ಆಗಿರಬಾರ್ದು, ಸಖತ್ತು ಸಾಫ್ಟಾಗಿರಬೇಕು ಹಿಟ್ಟು. ಹಾಗಾಗಿ ಇದನ್ನು ಜರಡಿ ಇಟ್ಕೊಳ್ಬೇಕಾಗುತ್ತೆ.
ನೋಡಿ, ಈ ರೀತಿಯಾಗಿ ಜರಡಿ ಹಿಡಿದ ನಂತರ ಇಷ್ಟು ಸಾಫ್ಟಾಗಿ ಹಿಟ್ಟು ನಮಗೆ ಸಿಗಬೇಕು, ಪೂರ್ತಿ ಪೌಡರ್ ಥರ ಇರಬೇಕು. ಇಷ್ಟು ಹಿಟ್ಟು ನಮಗೆ ಸಿಗಬೇಕಾಗುತ್ತೆ. ನೆಕ್ಸ್ಟ್ ಇದನ್ನು ಹಿಟ್ಟನ್ನು ಈ ರೀತಿಯಾಗಿ ಜರಡಿ ಮಾಡಿದ ತಕ್ಷಣ ಪ್ರೆಸ್ ಮಾಡಿ ಇಟ್ಬಿಡಬೇಕು. ಅದು ನಮಗೆ ವೆಟ್ಟಂಶ ಅದು ಒಣಗಬಾರ್ದು, ಅದಕ್ಕೋಸ್ಕರ ಆ ತೇವಾಂಶ ಹಿಟ್ಟಲ್ಲಿ ಇರಬೇಕು. ಈಗ ಜರಡಿ ಹಿಡ್ದಾಗೆಲ್ಲ ನಾವು ಅದನ್ನು ಹಿಂಗೆ ಪ್ರೆಸ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಎಷ್ಟು ಹಿಟ್ಟಿರುತ್ತೆ ಅಷ್ಟು ಮಾಡೋವರೆಗೂ ನಾವು ಈ ರೀತಿಯಾಗಿ ಒಂದೊಂದು ಸಲ ಜರಡಿ ಹಿಡ್ದಾಗಲೂ ಈ ರೀತಿಯಾಗಿ ಪ್ರೆಸ್ ಮಾಡಿ ಹಿಟ್ಟನ್ನು ಇಟ್ಕೊಳ್ಬೇಕು. ನೆಕ್ಸ್ಟ್ ಇದ್ರ ಮೇಲೆ ಗಾಳಿ ಆಡ್ದಿರೋ ರೀತಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಇಡೋಣ. ಅದಾದ ನಂತರ ನಾನಿಲ್ಲಿ ಪಾಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಪಾತ್ರೆ ಇಟ್ಬಿಟ್ಟು ನಾವು ಅಕ್ಕಿ ತೊಗೊಂಡಿದ್ದೀವಲ್ಲ ಅದೇ ಕಪ್ಪಳತಲ್ಲಿ ಒಂದು 3/4 ಕಪ್ಪಷ್ಟು ಬೆಲ್ಲನ ತೊಗೊಳ್ಬೇಕಾಗುತ್ತೆ. ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ನೀವು ಎಷ್ಟೇ ಬೆಲ್ಲ ಹಾಕಿದ್ರೂ ಅಷ್ಟೇ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಕ್ವಲ್ ರೇಷಿಯೋದಲ್ಲಿ ಬೆಲ್ಲನ ಹಾಕೊಳ್ಬೇಕಾಗುತ್ತೆ. ಒಂದು ಕಪ್ಪು ಅಕ್ಕಿಗೆ ಒಂದು ಕಪ್ಪು ಅಂದರೆ ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ಕಮ್ಮಿ ಇರೋವಷ್ಟು ಬೆಲ್ಲನ ಸೇರಿಸ್ಕೊಂಡ್ರೆ ನಮಗೆ ಸಿಹಿಯ ಪ್ರಮಾಣ ಕರೆಕ್ಟಾಗಿರುತ್ತೆ. ನೋಡಿ, ಇಲ್ಲಿ ನಾನು ನೀರನ್ನು ಸೇರಿಸಿದ ನಂತರ ಈ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ನಾವು ಅದನ್ನು ಶೋಧಿಸ್ಕೊಳ್ಬೇಕು. ಗಲೀಜಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಕೂಡ ಮಾಡ್ಕೊಳ್ಬೋದು. ಕೆಲವೊಂದು ನಾಟಿ ಬೆಲ್ಲದಲ್ಲಿ ಗಲೀಜಿರೋದಿಲ್ಲ, ಅದನ್ನು ಹಾಗೆ ಮಾಡ್ಕೊಳ್ಬೋದು. ನೋಡಿ, ಇದರಲ್ಲಿ ಸ್ವಲ್ಪ ಗಲೀಜಿದೆ, ಹಾಗಾಗಿ ನಾನು ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಶೋಧಿಸ್ಕೊಂಡಿರೋವಂಥ ಬೆಲ್ಲದ ಪಾಕನ ಮತ್ತೆ ಅದೇ ಪಾತ್ರೆಗೆ ಹಾಕಿದ್ದೀನಿ. ಇವಾಗ ನಾವು ಕಜ್ಜಾಯಕ್ಕೆ ಬೇಕಾಗಿರೋವಂಥ ಪಾಕನ ತಗೊಳ್ಬೇಕಾಗುತ್ತೆ. ಜಾಸ್ತಿ ನೀರು ಸೇರಿಸೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಆದರೆ ಪಾಕ ತೆಗೆಯೋದಕ್ಕೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರನ್ನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಹಾಕಿದ್ದಾದ ನಂತರ ನಾವು ಪಾಕ ರೆಡಿ. ಈ ಕುದಿ ಬರೋ ಟೈಮಲ್ಲಿ ಒಂದೊಂದು 10 ಸೆಕೆಂಡಿಗೂ ನಾವು ಈ ರೀತಿಯಾಗಿ ಒಂದು ಬಟ್ಲಿಗೆ ತಣ್ಣೀರನ್ನ ಹಾಕ್ಕೊಂಡು ಪಾಕನ ಚೆಕ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ನಾವು ಹಾಕಿದ ತಕ್ಷಣ ಸ್ಪ್ರೆಡ್ ಆಗಬಾರ್ದು, ಈ ರೀತಿಯಾಗಿ ಗಟ್ಟಿಯಾಗಿ ಸಿಗಬೇಕು ನಮಗೆ. ಒಂಥರ ಸ್ಪಾಂಜ್ ಇರುತ್ತಲ್ಲ ಆ ರೀತಿ ಸಿಗಬೇಕು, ಪೂರ್ತಿ ಗಟ್ಟಿಯಾಗಿ ಸಿಗಬಾರ್ದು. ನೋಡ್ತಾ ಇರ್ಬೋದು ನೀವು, ಈ ರೀತಿ ಎತ್ತೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೇಕು, ಸಾಫ್ಟಾಗಿರಬೇಕು. ಇಷ್ಟಿದ್ರೆ ನಾವು ಹಿಟ್ಟಾಕೋ ಟೈಮ್ ಹೊತ್ತಿಗೆ ಇದು ಕಜ್ಜಾಯದ ಪಾಕ ಕರೆಕ್ಟ್ ಅದಕ್ಕೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀವು ಚೆಕ್ ಮಾಡೋ ಟೈಮಲ್ಲಿ ಏನಾದರೂ ಗಟ್ಟಿ ಆಯಿತು ಅಂದರೆ ಅದಕ್ಕೆ ಇನ್ನೂ ಒಂದು ಅರ್ಧ ಸ್ಪೂನಷ್ಟು ನೀರನ್ನು ಸೇರಿಸ್ಕೊಳ್ಬೋದು. ಚೆಕ್ ಮಾಡಿದ ನಂತರ ಇಮಿಡಿಯೇಟು ನೀವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಹಿಟ್ಟು, ಕಾಯಿ ತುರಿ, ಕೊಬ್ಬರಿ ತುರಿ ಎಲ್ಲ ಇತ್ತಲ್ಲ, ಅದನ್ನು ಇಮಿಡಿಯೇಟಾಗಿ ಹಾಕ್ಕೊಳ್ತಾ ಹೋಗಬೇಕಾಗುತ್ತೆ. ಇಲ್ಲಾಂದರೆ ಪಾಕ ಗಟ್ಟಿ ಆಗಿಬಿಡುತ್ತೆ. ಆಮೇಲೆ ನಿಮಗೆ ಕಜ್ಜಾಯ ಎಣ್ಣೆಗೆ ಹಾಕಿದ ಮೇಲೆ ರಫ್ ರಫ್ ಗಟ್ಟಿಯಾಗಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪಾಕ ಮಾತ್ರ ತುಂಬ ಗಟ್ಟಿ ಮಾಡ್ಕೊಳ್ಬಾರ್ದು. ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಈ ರೀತಿಯಾಗಿ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಪಾಕ ತೆಗೆಯೋದೊಂದು ಕಲ್ತ್ಕೊಬಿಟ್ರೆ ಕಜ್ಜಾಯ ಮಾಡೋದಂತೂ ತುಂಬ ಈಸಿಯಾಗುತ್ತೆ. ನೋಡಿ, ಅದಾದ ನಂತರ ಈ ರೀತಿಯಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಎಷ್ಟು ಹಿಟ್ಟನ್ನು ಮಾಡ್ಕೊಂಡಿರ್ತೀರ ಅಷ್ಟನ್ನು ಹಾಕ್ಬೇಕಂತ ಏನಿಲ್ಲ. ಕೆಲವೊಂದು ಬೆಲ್ಲ ಅಕ್ಕಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಸಲ ಜಾಸ್ತಿ ತಗೊಳ್ಳುತ್ತೆ ಅಕ್ಕಿ ಹಿಟ್ಟನ್ನು, ಕೆಲವೊಂದು ಸಲ ನಾವು ಮಾಡ್ಕೊಂಡಿರೋ ಅಂಥ ಹಿಟ್ಟು ಸ್ವಲ್ಪ ಉಳಿದ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಷ್ಟಿದೆ ಅಂತ ಹೇಳ್ಬಿಟ್ಟು ಅಷ್ಟನ್ನು ಕೂಡ ಹಾಕ್ಕೊಳ್ಬಾರ್ದು. ಹಾಗೆ ಮಾಡೋದ್ರಿಂದ ಕಜ್ಜಾಯದ ಹಿಟ್ಟು ನಮಗೆ ಗಟ್ಟಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿಯಾಗಿ ಹಾಕೊಳ್ತಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಗಂಟಿಲ್ದಿರೋ ರೀತಿ. ಎಕ್ಸಾಕ್ಟಾಗಿ ನಮಗೆ ಕಂಡೆನ್ಸ್ ಮಿಲ್ಕ್ ಬರುತ್ತಲ್ಲ, ಈ ಅದಕ್ಕೆ ಬಂದ ತಕ್ಷಣ ಆಫ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು, ಈ ಹದದಲ್ಲಿದ್ದಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಬೇಕು. ಆದರೆ ನಾನಿಲ್ಲಿ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಎಕ್ಸ್ಟ್ರಾ ಇತ್ತು ಅಂತ ಹೇಳ್ಬಿಟ್ಟು ಸೇರಿಸ್ಕೊಳ್ಬಿಟ್ಟೆ. ಹಂಗಾಗಿ ನನಗೆ ಇಲ್ಲಿ ಅದು ಗಟ್ಟಿ ಬಂದುಬಿಡ್ತು ಹಿಟ್ಟು. ನೀವು ನಾನು ಹಿಂದೆ ತೋರಿಸಿದ್ನಲ್ಲ, ಅಷ್ಟು ಹದದಲ್ಲಿದ್ದಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಬೇಕಾಗುತ್ತೆ. ತಕ್ಷಣಕ್ಕೆ ಆಫ್ ಮಾಡ್ಕೊಳ್ಬೇಕು, ತುಂಬ ಹೊತ್ತು ಬೇಯಿಸೋದು ಬೇಡ. ಆಫ್ ಮಾಡಿದ ನಂತರ ಇದಕ್ಕೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ. ತಣ್ಣಗಾದ ನಂತರ ಇದ್ರ ಮೇಲ್ಗಡೆ ಒಂದು ಸ್ಪೂನಷ್ಟು ತುಪ್ಪನ ಸವರ್ತಾ ಇದ್ದೀನಿ. ಅದು ರಫ್ ಆಗಬಾರ್ದು ಹಿಟ್ಟು ಅಂತ ಹೇಳ್ಬಿಟ್ಟಷ್ಟೇ. ಕಜ್ಜಾಯದ ಹಿಟ್ಟನ್ನ ಮಾಡಿಬಿಟ್ಟು ಒನ್ ಡೇ ಎಲ್ಲ ಬಿಟ್ಟರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇಮಿಡಿಯೇಟಾಗಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇದ್ರ ಮೇಲೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ನಾನು ತೋರಿಸಿರೋ ಹದದಲ್ಲಿ ಫಸ್ಟ್ ತೋರಿಸಿದ್ನಲ್ಲ ಕಂಡೆನ್ಸ್ ಮಿಲ್ಕ್ ಇರುತ್ತಲ್ಲ, ಆ ಹದದಲ್ಲಿದ್ದಾಗ ಆಫ್ ಮಾಡಿದರೆ ನಿಮಗೆ ಹಿಟ್ಟು ಗಟ್ಟಿ ಆಗಲಿಕ್ಕೆ ಏನಿಲ್ಲ ಅಂದರೂ ಒಂದು 7ರಿಂದ 8 ಅವರ್ ಬೇಕಾಗುತ್ತೆ. ನಾವು ಬೆಳಗ್ಗೆ ಕಜ್ಜಾಯ ಮಾಡ್ತೀವಿ ಅಂದರೆ ನೈಟ್ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ, ಅಥವಾ ನೈಟ್ ಮಾಡ್ತೀವಿ ಅಂದರೆ ಬೆಳಗ್ಗೆ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಕರೆಕ್ಟಾಗುತ್ತೆ. ನಾನು ಆವಾಗಲೇ ಹೇಳ್ದಾಗೆ ನಾನು ಮಾಡ್ಕೊಂಡಿರೋ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ, ನೋಡ್ತಾ ಇರ್ಬೋದು, ಸ್ವಲ್ಪ ಗಟ್ಟಿಯಾಗಿದೆ. ಹಾಗಾಗಿ ನಾನು ಇಮಿಡಿಯೇಟಾಗಿ ಇವತ್ತೇ ಕಜ್ಜಾಯನ ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿ ಆಯಿತು ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಬಾಳೆಹಣ್ಣನ್ನು ಹೇಳ್ತಾರೆ ಬಾಳೆಹಣ್ಣು ಹಾಕಿ ಕಲಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ಹಾಕಿ ಕಲಸ್ಕೊಳಕ್ಕೆ ಹೋಗಬೇಡಿ, ಅದು ಆ ಫ್ಲೇವರ್ ಹಾಗೆ ಬರುತ್ತೆ. ಹಿಟ್ಟು ಏನಾದರೂ ಗಟ್ಟಿ ಆಯಿತು ಅಂತ ಅನಿಸಿದರೆ ಒಂದೆರಡು ಸ್ಪೂನಷ್ಟು ಕಾಯಿಸಿ ತಣ್ಣಕ್ಕಾಗಿರೋವಂಥ ಹಾಲನ್ನ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಕೊಂಡ್ರೆ ಸಾಕು, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನೆಕ್ಸ್ಟ್ ಇಲ್ಲಿ ನಾನು ಒಂದು ಕೆಳಗಡೆ ಒಂದು ಪ್ಲೇಟ್ನ ಹಾಕ್ಕೊಂಡು ಅದ್ರ ಮೇಲೆ ಕವರ್ನ ಹಾಕಿ ಕಜ್ಜಾಯನ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಮ ಬರಲಿ ಅಂತ ಹೇಳ್ಬಿಟ್ಟು ನೀವು ಹಾಗೆ ಕೂಡ ಡೈರೆಕ್ಟಾಗಿ ಮಾಡ್ಕೊಳ್ಬೋದು. ನೋಡ್ಬೋದು, ನಾನು ಒಂದೆರಡು ಸ್ಪೂನಷ್ಟು ಹಾಲನ್ನ ಹಾಕ್ಬಿಟ್ಟು ಕಲಸ್ಕೊಂಡಿದ್ದೀನಿ. ಇವಾಗ ಪರ್ಫೆಕ್ಟಾಗಿ ಬಂದಿದೆ. ಬಾಳೆಹಣ್ಣು ಹಾಕಿ ಕಲಸ್ಕೊಳ್ಳೋದು ಬೇಡ, ಕೆಲವರು ಹೇಳ್ತಾರೆ ಬಾಳೆಹಣ್ಣು ಹಾಕಿನೂ ಕೂಡ ಕಲಸ್ಕೊಳ್ಬೋದು, ಆ ಫ್ಲೇವರ್ ಬರುತ್ತೆ ಅಂತ ಅಷ್ಟೇ. ಹಾಲು ಹಾಕಿ ಕಲಸ್ಕೊಳ್ಳೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಬರುತ್ತೆ, ನೀವು ಆವಾಗೇನೆ ಮಾಡ್ಕೊಳ್ಬೋದು. ಹಾಗಾಗಿ ತಳವಾಗಿದ್ದರೆ ಮಾತ್ರ ನಮಗೆ ಒಂದು ದಿನ ಟೈಮ್ ಬೇಕೇ ಬೇಕಾಗುತ್ತೆ ಚೆನ್ನಾಗಿ ಸೆಟ್ ಆಗೋದಕ್ಕೋಸ್ಕರ. ತುಂಬ ತೆಳುವಾಯಿತು ಅಂತ ಅನಿಸಿದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ನೀವು ಕಲಸ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಕಜ್ಜಾಯ ರೆಡಿ ಮಾಡ್ಕೊಂಡ ನಂತರ ಹದವಾಗಿ ಕಾಯ್ದಿರೋ ಅಂಥ ಎಣ್ಣೆಲಿ ನಾವು ಎರಡು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಎಣ್ಣೆಗೆ ಹಾಕಿದ ತಕ್ಷಣ ತಿರ್ವಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಅದಾಗಿ ಎದಾಳುತ್ತೆ. ನಂತರ ನಾವು ಅದನ್ನು ಉಲ್ಟಾ ಮಾಡಿ ಎರಡು ಕಡೆಯೂ ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗೋ ರೀತಿಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಬಿಗಿನರ್ಸ್ ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ಹಿಟ್ಟು ಮಾಡೋ ಪ್ರೊಸೀಜರು, ಪಾಕ ಮಾಡೋ ಪ್ರೊಸೀಜರು, ಹಾಗೆ ಅಕ್ಕಿ ನೆನೆಸ್ಕೊಂಡು ಆ ವೆಟ್ಟಂಶ ಆರದೇ ಇರೋ ರೀತಿ ನಾವು ಇಟ್ಕೊಬಿಟ್ರೆ ಕಜ್ಜಾಯ ಅನ್ನೋದು ನಮಗೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿದ್ರಲ್ಲ, ಈ ರೀತಿ ಕಲರ್ ಚೇಂಜ್ ಆದ ನಂತರ ನಾವು ಎಣ್ಣೆಯಿಂದ ಎತ್ಕೊಳ್ಬೋದು. ಎಣ್ಣೆಯಿಂದ ಎತ್ತಬೇಕಾದ್ರೆ ಈ ರೀತಿ ಎಕ್ಸ್ಟ್ರಾ ಇನ್ನೊಂದು ಸ್ಪೂನಿಂದ ಆ ಎಣ್ಣೆನ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ತೆಗಿಬೇಕಾಗುತ್ತೆ. ಕಜ್ಜಾಯ ಸ್ವಲ್ಪ ಎಣ್ಣೆ ಜಾಸ್ತಿ ಕುಡ್ದಿರ್ತವೆ, ಹಾಗಾಗಿ ನೋಡಿದ್ರಲ್ಲ, ಕೆಲವೊಂದು ಟಿಪ್ಸ್ಗಳೊಂದಿಗೆ ಯಾವ ರೀತಿ ಕಜ್ಜಾಯನ ಮಾಡ್ಬೋದು ಬಿಗಿನರ್ಸ್ ಕೂಡ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಈ ದೀಪಾವಳಿಗೆ ಕಜ್ಜಾಯನೇ ಸ್ಪೆಷಲ್ ಆಗಿರುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು, ಈಸಿಯಾಗಿ ಬರುತ್ತೆ. ನೋಡಿದ್ರಲ್ಲ, ಈ kajjaya recipe ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಜೊತೆಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.